ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಪ್ರೀತಿಗೆ ಬೆಲೆ ಸಿಗದೆ ಇದ್ದಾಗ ಸೊ ಏನ್ ಮಾಡ್ಬೇಕು? ಎಷ್ಟೋ ಜನ ಅನ್ಕೊಳ್ತಾರೆ, ನಾವು ತುಂಬಾ ಚೆನ್ನಾಗಿ ಪ್ರೀತಿ ಮಾಡ್ತೀವಿ, ಬಟ್ ನಮ್ಮ ಪ್ರೀತಿಗೆ ಬೆಲೆನೇ ಸಿಗ್ತಾ ಇಲ್ವಲ್ಲ. ಇದು ಮೈಂಡಲ್ಲಿ ಒಂದು ಕೊರಗಿದ್ದೇ ಇರುತ್ತೆ, ನನ್ ವ್ಯಾಲ್ಯೂಸೇ ಕೊಡ್ತಾ ಇಲ್ವಲ್ಲ, ಇಷ್ಟು ಪ್ರೀತಿ ಮಾಡ್ತೀವಿ. ಸೊ ಆ ಟೈಮಲ್ಲಿ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಇದೇ ತರದ ವಿಡಿಯೋಗಳಿಗೋಸ್ಕರ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಫೀಸ್ ಇರುತ್ತೆ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಓಕೆ, ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ವ್ಯಾಲ್ಯೂಸ್ ಅಳೀರಿ. ಅಂದ್ರೆ ಏನ್ ವ್ಯಾಲ್ಯೂ, ಮೌಲ್ಯ ಅಂತ ಹೇಳ್ತೀವಲ್ಲ, ಅದನ್ನ ಅಳೀರಿ. ಅಂದ್ರೆ ನಿಮ್ಮ ಸ್ವಾಭಿಮಾನ ಗೌರವಿ ಗೌರವಿಸಲ್ಲ ಅಂತ ಹೇಳಿದ್ರೆ, ಅವ್ರು ನಿಮ್ ಸ್ವಾಭಿಮಾನಕ್ಕೆ ಲೈಕ್ ಗೌರವ, ರೆಸ್ಪೆಕ್ಟ್ ಮಾಡಲ್ಲ ಅಂತ ಹೇಳಿದ್ರೆ ಗೌರವಿಸ್ ಗೌರವಿಸೋ ಹಾಗೆ ಮಾಡಿ, ಇಲ್ಲ ಅಲ್ಲಿಂದ ಆಚೆ ಬಂದ್ಬಿಡಿ. ಕ್ಲಿಯರ್ ಆಗಿ ಹೇಳ್ತೀನಿ ನಾನು. ಪ್ರತಿಯೊಬ್ಬರಿಗೂ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಇರುತ್ತೆ. ಅದಕ್ಕೆ ಅವ್ರೇನಾದ್ರೂ ಗೌರವ ಕೊಟ್ರೆ ಓಕೆ, ಕೊಟ್ಟಿಲ್ವಾ ಅಂತ ಹೇಳಿದ್ರೆ ಗೌರವ ಕೊಡೋ ಹಾಗೆ ನಡ್ಕೊಳ್ಳಿ, ಗೌರವ ಕೊಡೋ ಹಾಗೆ ನೀವು ಗ್ರೋತ್ ಆಗಿ ಇರಿ, ಬೆಳೀರಿ. ಎಲ್ಲ ಇದ್ದರೂ ಕೂಡ ಗೌರವ ಕೊಡ್ತಾ ಇಲ್ಲ ಅಂದಾಗ ಅಲ್ಲಿಂದ ಆಚೆ ಬರ್ಬೇಕು ನನ್ನ ಪ್ರಕಾರ. Okay, this is first point. Second point ಏನು, ನೇರವಾಗಿ ಮಾತಾಡಿ. ಯಾವ ಕಾರಣಕ್ಕೆ ಅಂತ ಅಂದ್ರೆ, ಯಾವ ಕಾರಣಕ್ಕೆ ವ್ಯಾಲ್ಯೂ ಕೊಡ್ತಾ ಇಲ್ಲ ಅಂತ ಕಾರಣ ತಿಳ್ಕೊಳ್ಳೋಕೆ ನೀವು ಪ್ರಯತ್ನ ಮಾಡಿ. ಯಾವ ಕಾರಣಕ್ಕೆ ವ್ಯಾಲ್ಯೂ ಕೊಡ್ತಾ ಇಲ್ಲ ನೋಡಿ, ಕಾರಣ ತಿಳಿದ ತಿಳಿದ ಮೇಲೆ ಅಲ್ಲಿ ಉಳಿಬೇಕಾ ಅಥವಾ ಅಲ್ಲಿಂದ ಎಕ್ಸಿಟ್ ಆಗ್ಬೇಕಾ? ನೇರವಾಗಿ ಮಾತಾಡಿ. ಯಾವ ಕಾರಣಕ್ಕೆ ನಮ್ಗೆ ನೀವು ಲೈಕ್ ವ್ಯಾಲ್ಯೂ ಕೊಡ್ತಾ ಇಲ್ಲ, ಏನ್ ಮಾಡಿದೀವಿ, ಲವ್ ಅಂತ ಹೇಳ್ತಾರೆ, ಬಟ್ ಯಾವುದೇ ಕಾರಣಕ್ಕೆ ನಿಮ್ಗೆ ರೆಸ್ಪೆಕ್ಟ್ ಮಾಡ್ತಾ ಇರಲ್ಲ. ಸೊ ಈ ಸಿಚುವೇಶನ್ ಅಲ್ಲಿ ನೀವು ತಿಳ್ಕೊಳ್ಳಿ, ನೇರವಾಗಿ ಕೇಳಿ. ಇಲ್ಲ ನಿಮ್ಮನ್ನು ಕೇರ್ಲೆಸ್ ಮಾಡ್ತಾ ಇದ್ರೆ ನೀವು ತಿಳ್ಕೊಳ್ಳಿ, ಅದಾದ್ಮೇಲೆ ಡಿಸೈಡ್ ಮಾಡಿ ಅಲ್ಲಿ ಉಳಿಬೇಕಾ ಅಥವಾ ಎಕ್ಸಿಟ್ ಆಗ್ಬೇಕಾ ಅಂತ. ತಿಳ್ಕೊಂಡ್ಮೇಲೆ ಅವ್ರು ಕಾರಣನೇ ಕೊಡ್ತಾ ಇಲ್ಲ, ಸುಮ್ಮನೆ ಆಗ್ತಿದಾರೆ ಅಂತ ಹೇಳಿದ್ರೆ ಮೌನಂ ಅದೇನೋ ಹೇಳ್ತಾರೆ, ಸಮ್ಮತಿ ಲಕ್ಷಣ ಅಂತ ಒಂದು ಹೇಳ್ತಾರೆ, ಬಟ್ ಈ ಸಿಚುವೇಶನ್ ಮ್ಯಾಚ್ ಆಗುತ್ತೆ. ಬಟ್ ಮೌನವಾಗಿದ್ರೆ ಸಾವಿರ ಅರ್ಥ ಅದಕ್ಕೆ. ಕೆಲವರು ಮೌನವಾಗಿ ಇದ್ಕೊಂಡೇ ದ್ರೋಹ ಮಾಡ್ತಾರೆ, ಅದು ಅರ್ಥ ಆಗತ್ತೆ. ಸೊ ಕಾರಣ ಕೊಟ್ರೆ ಓಕೆ, ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅಲ್ಲಿಂದ ಎಕ್ಸಿಟ್ ಆಗ ಟ್ರೈ ಮಾಡಿ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅಗತ್ಯ ಅನ್ಸಿದ್ರೆ ಬಿಟ್ಟು ಬಿಡಿ. ಅಂದ್ರೆ ಏನರ್ಥ, ಎಲ್ಲಾ ರೀತಿಯಿಂದ ಪ್ರಯತ್ನ ಪಟ್ಟ ಮೇಲೂ ಕೂಡ ಕೇರ್ಲೆಸ್ ಮಾಡಿದ್ರೆ ಆ ರಿಲೇಶನ್ಶಿಪ್ ನ ಎಂಡ್ ಮಾಡಿ, ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. ಯಾಕೆ ಅಂತ ಹೇಳಿದ್ರೆ, ನೀವೆಲ್ಲಾ ರೀತಿಯಿಂದ ಪ್ರಯತ್ನ ಪಡ್ತೀರಿ, ಸಾರಿ ಕೇಳ್ತೀರಿ, ಅರ್ಥ ಮಾಡ್ಸಕ್ ಹೋಗ್ತೀರಿ, ಮಾತಾಡ್ತೀರಿ, ಕಾರಣನೂ ಕೇಳ್ಕೋತೀರಿ, ಅದ್ರಲ್ಲಿ ನಿಂದೇನ್ ಮಿಸ್ಟೇಕ್ಸ್ ಇದೆ ಅದನ್ನೂ ತಿದ್ಕೊಳಕ್ ಟ್ರೈ ಮಾಡ್ತೀರಿ, ಎಲ್ಲಾ ರೀತಿಯಿಂದ ಪ್ರಯತ್ನ ಪಟ್ಟು ಮೇಲೂ ಕೂಡ ಅವರು ಕೆಲವು ವ್ಯಕ್ತಿಗಳಿದ್ದಾರೆ, ಸಗಣಿ ತಿನ್ನಕ್ಕೆ ಅಂತ ಹುಟ್ಟಿದಾರೆ ಅಂದ್ಮೇಲೆ ಅದೇ ಕೆಲಸ ಮಾಡ್ತಾರೆ. ಕರೆಕ್ಟ್, ಮನುಷ್ಯರಿಗೆ ವ್ಯಾಲ್ಯೂ ಕೊಡಲ್ಲ, ದುಡ್ಡು ಬ್ಯೂಟಿ ಇದಕ್ಕೆ ಹೋಗ್ತಾರೆ. ಅಂತ ವ್ಯಕ್ತಿಗಳಿದ್ರೆ ನಿಮಗೆ ಅವ್ರಿಗೆ ಸೆಟ್ ಆಗಲ್ಲ ಅನ್ಕೊಂಡು ಅಲ್ಲಿಂದ ಬಂದ್ಬಿಡಿ ನೀವು, ನಾನು ಹೇಳೋದು. ಓಕೆ, I think video ನಾನು ಖಾರವಾಗಿ ಮಾತಾಡಿದೀನಿ ಅಂತ ಹೇಳಿದ್ರೆ ಯಾರಿಗೋ ಒಬ್ರಿಗೆ ಅಂತಲ್ಲ, ಸೊ ಕೆಲವರು ಇದ್ದಾರೆ ಲೈಫಲ್ಲಿ ಅವರಿಗೆ. ಓಕೆ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಓಕೆ, ಅಂಡ್ ಅನಿಸಿಕೆ ಏನು ಅನ್ನಿಸ್ತು ಇವತ್ತಿನ ವಿಡಿಯೋ ಕಮೆಂಟ್ ಸೆಕ್ಷನ್ಗೆ ಹೋಗಿ ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.